ನಮಸ್ಕಾರ ವೀಕ್ಷಕರೇ, ಎಲ್ಲರೂ ಹೇಗಿದ್ದೀರಾ? ಇವತ್ತು ನಮ್ಮ ಕಿಚನಲ್ಲಿ ಒಂದು ಹೆಲ್ದಿ ರೆಸಿಪಿ ನೋಡೋಣ. ನಾನು ಇವತ್ತು ನಿಮಗೆಲ್ಲರಿಗೂ ರಾಗಿ ದೋಸೆ ತೋರಿಸ್ಕೊಡ್ತಾ ಇದ್ದೀನಿ, ಮತ್ತು ಜೊತೆಗೆ ಒಳ್ಳೆ ಕಾಂಬಿನೇಷನ್ ವೆಜಿಟೇಬಲ್ ಕುರ್ಮಾ ತೋರಿಸ್ಕೊಡ್ತೀನಿ. ರಾಗಿ ದೋಸೆ ಮಾಡಲಿಕ್ಕೆ ಈಗ ನಾನು ಮೊದಲನೇದಾಗಿ ಅಳತೆ ತೋರಿಸ್ಕೊಡ್ತೀನಿ. ನಾನು ನೋಡಿ ಇಲ್ಲಿ ಒಂದು ಗ್ಲಾಸ್ ತೊಗೊಂಡಿದ್ದೀನಿ. ಆ ಗ್ಲಾಸಿಂದ ಎರಡು ಗ್ಲಾಸ್ ರಾಗಿ ಹಾಕ್ಕೋತಾ ಇದ್ದೀನಿ. ನೀವು ಯಾವುದಾದ್ರೂ ಗ್ಲಾಸ್ ತೊಗೊಳ್ಳಿ, ಆ ಗ್ಲಾಸಿಂದ ಎರಡು ಗ್ಲಾಸ್ ರಾಗಿ ತೊಗೊಂಡ್ರೆ ಅರ್ಧ ಗ್ಲಾಸ್ ಉದ್ದಿನಬೇಳೆ, ಮತ್ತು ನಾವು ಒಂದು ಎರಡು ಸ್ಪೂನ್ ಮೆಂತೆ, ಮತ್ತು ಅರ್ಧ ಗ್ಲಾಸ್ ಅವಲಕ್ಕಿ. ನಾನು ಅವಲಕ್ಕಿನ ಈಗ ಇದರೊಳಗೆ ಹಾಕ್ತಾ ಇಲ್ಲ. ನಾನು ಯಾವಾಗ ಹಿಟ್ಟು ರುಬ್ಕೋತೀನಲ್ಲ, ಒಂದು ಹತ್ತು ನಿಮಿಷ ಮುಂಚೆನೇ ಅದನ್ನು ನಾನು ಹಾಕೋತೀನಿ ನಾನು ಅವಲಕ್ಕಿನ. ಈಗ ನೋಡಿ, ನಾನು ಇದನ್ನೆಲ್ಲ ಚೆನ್ನಾಗಿ ಒಂದು ನಾಲ್ಕೈದು ಸರಿ ತೊಳೆದು ಇಟ್ಕೊಂಡಿದ್ದೀನಿ. ನಾ ಈಗ ಉದ್ದಿನಬೇಳೆ ಎಲ್ಲದನ್ನು ನಾವು ಸಪ್ರೇಟ್ ನೆನೆಸ್ಕೊಳ್ಳೋದು ಬೇಡ, ಇದರಲ್ಲೇ ಹಾಕ್ಕೊಂಡ್ರೆ ಆಯಿತು. ಈಗ ನೋಡಿ, ಅದು ಚೆನ್ನಾಗಿ ನಮಗೆ ನಾನು ಆರರಿಂದ ಏಳು ತಾಸು ನೆನೆಸಿಟ್ಟಿದ್ದೀನಿ. ನೀವು ಮಧ್ಯಾಹ್ನ ಮೂರು ಗಂಟೆಗೆ ಹಾಕ್ಕೊಂಡು ರಾತ್ರಿ ರುಬ್ಕೊಂಡ್ರೆ ಸಾಕು. ನೀವು ನಾರ್ಮಲ್ ದೋಸೆ ಯಾವ ಥರ ಮಾಡ್ತೀರಲ್ಲ, ಅಕ್ಕಿ ದೋಸೆ, ಅದೇ ಥರನೇ. ಈಗ ನಾನು ಇದನ್ನು ಗ್ರೈಂಡ್ರಿಗೆ ಹಾಕ್ಕೊಂಡಿದ್ದೀನಿ. ಚೆನ್ನಾಗಿ ನೈಸ್ ಫೈನಾಗಿ ಗ್ರೈಂಡ್ರಿಗೆ ಹಾಕ್ಕೊಂಡಷ್ಟು ಹಾಕ್ಕೊಂಡ್ರೇ ದೋಸೆ ತುಂಬ ಚೆನ್ನಾಗಿ ಬರುತ್ತೆ ನಮಗೆ. ಸೇಮ್ ಹೋಟೆಲ್ಗಿಂತ ಯಾವುದಕ್ಕೂ ಕಮ್ಮಿ ಇಲ್ಲ, ಅಷ್ಟು ಒಳ್ಳೆ ದೋಸೆ ಬರುತ್ತೆ ನಮಗೆ. ನೋಡಿ, ಇದು ಸುಮಾರು ನಮಗೆ ಅಕ್ಕಿ ಅಕ್ಕಿ ದೋಸೆ ನಾವು ಮಾಡ್ತೀವಲ್ವ, ಅಷ್ಟಕ್ಕಿಂತ ಸ್ವಲ್ಪ ಟೈಮ್ ಹಿಡಿಯುತ್ತೆ ನಮಗೆ. ರಾಗಿ ಸ್ವಲ್ಪ ಗಟ್ಟಿಗೆ ಇರೋ ಕಾರಣ ನಮಗೆ ರುಬ್ಕೊಳ್ಳೋಕ್ಕೆ ಟೈಮ್ ಹಿಡಿಯುತ್ತೆ. ಈಗ ಗ್ರೈಂಡ್ರಿಂದ ತೆಗೆದು ಒಂದು ಬಟ್ಲಲ್ಲಿ ಹಾಕ್ಕೊಂಡಿದ್ದೀನಿ. ಇದು ರಾತ್ರಿ ಪೂರ್ತಿ ಹೀಗೆ ಇಡ್ತೀನಿ. ನೋಡಿ, ಬೆಳಗ್ಗೆ ಎದ್ದ ತಕ್ಷಣ ತೆಗೆದು ನೋಡಿದ್ರೆ ಮುಚ್ಚಳನೇ ಮೇಲೆ ಬಂದಿದೆ, ಅಷ್ಟು ಚೆನ್ನಾಗಿ ಉದ್ಕೊಂಡು ಊದ್ ಊದ್ಕೊಂಡಿದೆ. ನಾವು ಗ್ರೈಂಡ್ರಿಗೆ ಹಾಕ್ತೀವಲ್ಲ, ಒಳ್ಳೆ ಹೂವು ಅರಳ್ಕೊಂಡಂಗೆ ಅರಳ್ಕೊಳ್ಳುತ್ತೆ ಹಿಟ್ಟು. ನೀವು ನಾರ್ಮಲ್ ಅಕ್ಕಿ ದೋಸೆ ಮಾಡಿ, ರಾಗಿ ದೋಸೆ ಮಾಡಿ, ಯಾವುದೇ ದೋಸೆ ಮಾಡಿ ಗ್ರೈಂಡ್ರಿಗೆ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿ ಹೂವು ಅರಳೋ ಥರ ಅರ ಅರಳ್ಕೊಂಡಿದೆ ಹಿಟ್ಟು. ಈಗ ನಾವು ಎಷ್ಟು ಬೇಕೋ ಅಷ್ಟು ಅಷ್ಟಕ್ಕೆ ಮಾತ್ರ ಈಗ ನಾನು ಉಪ್ಪು ಹಾಕ್ಕೋತೀನಿ. ನಾನಿಲ್ಲಿ ಯಾವುದೇ ರೀತಿ ಸೋಡಾ ಬಳಸಲ್ಲ, ಇಷ್ಟೇ ನಮಗೆ ಚೆನ್ನಾಗಿ ಬರುತ್ತೆ ದೋಸೆ. ಗ್ರೈಂಡ್ರು ಇಲ್ಲದೇ ಇದ್ದರೆ ನಾವು ಮಿಕ್ಸರಿಗೆ ಕೂಡ ಹಾಕ್ಕೋಬೋದು ಹಿಟ್ಟು. ನಾನು ಈಗ ದೋಸೆ ಅಂದ ತಕ್ಷಣವೇ ಎಲ್ಲರೂ ನೀವು ಆಲೂಗಡ್ಡೆ ಮತ್ತು ಚಟ್ನಿ ಮಾಡ್ಕೋತೀರಾ, ಪುಟಾಣಿ ಚಟ್ನಿ ಆಗಿರ್ಬೋದು, ಶೇಂಗಾ ಚಟ್ನಿ ಆಗಿರ್ಬೋದು. ನಾನು ಈ ರಾಗಿ ದೋಸೆಗೆ ಇನ್ನಷ್ಟು ಟೇಸ್ಟ್ ಬರಲಿ, ಇನ್ನಷ್ಟು ಒಳ್ಳೆ ರುಚಿ ಬರಲಿ ಅಂತ ನಾನು ಇದಕ್ಕೆ ವೆಜಿಟೇಬಲ್ ಕುರ್ಮಾ ಮಾಡ್ತಾಯಿದ್ದೀನಿ. ರಾಗಿಯಿಂದ ನೀವು ಏನೇ ಮಾಡ್ಕೊಳ್ಳಿ, ದೋಸೆ ಆಗಿರ್ಬೋದು, ರೊಟ್ಟಿ ಆಗಿರ್ಬೋದು, ಅಥವಾ ನೀವು ಏನೇ ವಡಪಿ ಮಾಡಿಕೊಂಡ್ರು ನೋಡೋಕ್ಕೆ ಕಪ್ಪಿರುತ್ತೆ, ಬಟ್ ರುಚಿ ಮಾತ್ರ ಅಲ್ಟಿಮೇಟ್ ಆಗಿರುತ್ತೆ. ವೆಜಿಟೇಬಲ್ ಕುರ್ಮಾ ಮಾಡಲಿಕ್ಕೆ ಇಲ್ಲಿ ನಾನು ಚಿಕ್ಕ ಚಿಕ್ಕದಾಗಿ ಬೀನ್ಸು, ಕ್ಯಾರೆಟು, ಕ್ಯಾಪ್ಸಿಕಮ್ಮು ಮತ್ತು ಈರುಳ್ಳಿ ಹಚ್ಚಿಟ್ಕೊಂಡಿದ್ದೀನಿ. ಈ ಕಡೆ ಟೊಮೊಟೊ ತೊಗೊಂಡಿದ್ದೀನಿ. ಒಂದು ಹದಿನೈದರಿಂದ ಇಪ್ಪತ್ತು ಗೋಡಂಬಿ ನೆನೆಸಿಟ್ಕೊಂಡಿದ್ದೀನಿ. ಮತ್ತು ಅಲ್ಲ ಬೆಳ್ಳುಳ್ಳಿ ಚಿಕ್ಕ ಚಿಕ್ಕದಾಗಿ ಹಚ್ಚಿ ಇಟ್ಕೊಂಡಿದ್ದೀನಿ. ಮತ್ತು ಜೊತೆಗೆ ಕೊತ್ತಂಬರಿನೂ ತೊಗೊಂಡಿದ್ದೀನಿ. ಇಷ್ಟೂ ನಮಗೆ ನೀವು ಇನ್ನೂ ಬೇಕಾದರೆ ವೆಜಿಟೇಬಲ್ಸ್ ಆ್ಯಡ್ ಮಾಡ್ಕೋಬೋದು. ಕ್ಯಾಬೇಜ್ ಆಗಿರ್ಬೋದು, ಅಥವಾ ಹೂಕೋಸು ಆಗಿರ್ಬೋದು, ಆಲೂಗಡ್ಡೆ ಆಗಿರ್ಬೋದು, ಬಟಾಣಿ, ನಿಮ್ಗೆ ಯಾವ ವೆಜಿಟೇಬಲ್ ಬೇಕೋ ಅದನ್ನು ಆ್ಯಡ್ ಮಾಡ್ಕೋಬೋದು. ನಾನು ಇಲ್ಲಿ ಈಗ ಸದ್ಯಕ್ಕೆ ನಾನು ಬೀನ್ಸು, ಕ್ಯಾರೆಟು, ಕ್ಯಾಪ್ಸಿಕಮ್ ತೊಗೊಂಡಿದ್ದೀನಿ.
ಗೋಡಂಬಿನ ನಾವು ಹತ್ತರಿಂದ ಹದಿನೈದು ನಿಮಿಷ ನೆನೆಸಿಡಬೇಕು. ಹಾಗೆ ನಮಗೆ ಒಂದು ಫೈನ್ ಪೇಸ್ಟ್ ಬರುತ್ತೆ, ಅದನ್ನು ಚೆನ್ನಾಗಿ ನಾವು ಮಿಕ್ಸಿ ಮಾಡಿಕೊಂಡು ಫೈನ್ ಪೇಸ್ಟ್ ಮಾಡ್ಕೋಬೇಕು. ಈಗ ನಾನು ಬಾಣಲಿಗೆ ಸ್ವಲ್ಪ ಬೆಣ್ಣೆ ತೊಗೊತಾ ಇದ್ದೀನಿ. ನೀವು ಬೆಣ್ಣೆ ಇಲ್ಲ ಅಂದರೆ ಸ್ಕಿಪ್ ಮಾಡಿ ತುಪ್ಪನಾದರೂ ತೊಗೋಬೋದು. ಮತ್ತು ಅದಕ್ಕೊಂದು ಸ್ವಲ್ಪ ನಾನು ಎಣ್ಣೆ ಸೇರಿಸಿದ್ದೀನಿ. ಇದಕ್ಕೆ ಸ್ವಲ್ಪ ಮಸಾಲ ಪದಾರ್ಥಗಳನ್ನ ಹಾಕಿದ್ದೀನಿ. ನೀವು ಯಾವುದಾದ್ರೂ ತೊಗೋಬೋದು, ಚಕ್ಕೆ, ಲವಂಗ ಮತ್ತು ಏಲಕ್ಕಿ, ಹೂವು ಯಾವುದಾದ್ರೂ ತೊಗೋಬೋದು. ಈಗ ನಾನು ಜೀರಿಗೆ ಸ್ವಲ್ಪ ಸೋಂಪು ಕಾಳು ಹಾಕಿದ್ದೀನಿ. ಈಗ ಚಿಕ್ಕ ಚಿಕ್ಕದಾಗಿ ಹಚ್ಚಿಟ್ಟಿರ್ತಕ್ಕಂಥ ಶುಂಠಿ ಮತ್ತು ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಾಯಿದ್ದೀನಿ. ಇದನ್ನು ನಾವು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಹಸಿ ವಾಸನೆ ಎಲ್ಲ ಹೋಗೋವರೆಗೆ ಇದನ್ನು ನಾವು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನಂತರ ನಾನು ಈಗ ಚಿಕ್ಕ ಚಿಕ್ಕದಾಗಿ ಹಚ್ಚಿಟ್ಟಿರ್ತಕ್ಕಂಥ ಈರುಳ್ಳಿ ಹಾಕ್ತಾಯಿದ್ದೀನಿ. ನಾವು ಇದಕ್ಕೆ ಈರುಳ್ಳಿ ಟೊಮೊಟೊನ ತುಂಬ ಚಿಕ್ಕದಾಗಿ ಹಚ್ಚಿಟ್ಕೋಬೇಕು, ಇಲ್ಲ ಅಂದರೆ ಪೇಸ್ಟ್ ಮಾಡಿ ಹಾಕ್ಕೋಬೇಕು. ಯಾಕಂದರೆ ನಾವು ಕುರ್ಮಾದಲ್ಲಿ ನಮಗೆ ಈರುಳ್ಳಿ ಟೊಮೊಟೊ ಸಿಗ್ತಾಯಿದ್ರೆ ಚೆನ್ನಾಗಿರಲ್ಲ ಅದು. ನಾವು ಚಿಕ್ಕದಾಗಿ ಹಚ್ಚಿಟ್ಕೊಂಡು ಇದನ್ನು ಗೋಲ್ಡನ್ ಬ್ರೌನ್ ಬರೋವರೆಗೆ ಫ್ರೈ ಮಾಡ್ಕೊಂಡ್ಮೇಲೆ ನಾವು ನೆಕ್ಸ್ಟ್ ಐಟಮ್ ಹಾಕಬೇಕು. ಈಗ ಟೊಮೊಟೊನೂ ಅಷ್ಟೇ, ನಾನು ಇದು ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಆಗಬೇಕು. ಒಳ್ಳೆ ಫೈನ್ ಪೇಸ್ಟ್ ಹಾಕಿರೋ ಪೇಸ್ಟ್ ಹಾಕಿದ್ದೀವೇನೋ ಅನಿಸ್ಬೇಕು, ಆ ಥರ ಚೆನ್ನಾಗಿ ಫ್ರೈ ಆಗಬೇಕು ಎಣ್ಣೆಯಲ್ಲಿ. ನೋಡಿ, ಈಗ ನಾನು ಒಂದು ಐದರಿಂದ ಹತ್ತು ನಿಮಿಷ ಇದನ್ನು ಹಂಗೆ ಇಟ್ಟಿದ್ದೆ, ಚೆನ್ನಾಗಿ ಆಗಿದೆ. ಈಗ ಉಳಿದಿರ್ತಕ್ಕಂಥ ನಾನು ಹಚ್ಚಿಟ್ಟಿರ್ತಕ್ಕಂಥ ವೆಜಿಟೇಬಲ್ಸ್ ಎಲ್ಲ ಹಾಕ್ತಾಯಿದ್ದೀನಿ. ಇದು ಅಷ್ಟೇ, ನಮಗೆ ಈ ಕುರ್ಮಾಗೆ ವೆಜಿಟೇಬಲ್ಸ್ ಎಲ್ಲ ಎಷ್ಟು ಫೈನಾಗಿ ಫ್ರೈ ಆದರೆ ಅಷ್ಟು ಟೇಸ್ಟಾಗಿ ಬರುತ್ತೆ. ಈಗ ನಾನು ಲಿಡ್ ಕ್ಲೋಸ್ ಮಾಡಿ ಒಂದು ಐದರಿಂದ ಹತ್ತು ನಿಮಿಷ ನಾನು ಇದನ್ನು ಚೆನ್ನಾಗಿ ಫ್ರೈ ಮಾಡಿಸ್ಕೋತೀನಿ. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ, ಆಗಲೇ ಫ್ರೈ ಆಗಿರೋದು. ನಾವು ಸ್ವಲ್ಪ ಆವಾಗವಾಗೆ ಸ್ವಲ್ಪ ಕಲಿಸ್ತಾ ಕಲಿಸ್ತಾ ಇದನ್ನು ಫ್ರೈ ಮಾಡ್ಕೋಬೇಕು. ಇದಕ್ಕೆ ನಾನು ಸ್ವಲ್ಪ ಅರಿಶಿಣ, ಧನಿಯಾ ಪೌಡರು ಎರಡು ಸ್ಪೂನ್ ತೊಗೊಳ್ಳಿ ಧನಿಯಾ ಪೌಡರು. ಮತ್ತು ಈಗ ಸ್ವಲ್ಪ ನಾನು ಇದಕ್ಕೆ ಖಾರ ಸೇರಿಸ್ತಾ ಇದ್ದೀನಿ. ನಿಮಗೆ ಖಾರ ಖಾರಕ್ಕೆ ಅನುಗುಣವಾಗಿ ನೀವು ಜಾಸ್ತಿ ಖಾರ ಏನಾದರೂ ತಿನ್ನೋದಾದರೆ ಒಂದು ಮೂರು ಸ್ಪೂನ್ ತೊಗೊಳ್ರಿ. ನಾನಿಲ್ಲಿ ಎರಡೇ ಸ್ಪೂನ್ ಹಾಕಿದ್ದೀನಿ ಖಾರ. ಇದು ಚೆನ್ನಾಗಿ ಒಂದು ಒಂದು ಸರಿ ಈ ಥರ ನಾವು ಫ್ರೈ ಮಾಡಿಕೊಂಡ್ರೆ ಆಯಿತು ಎಣ್ಣೆಯಲ್ಲಿ. ಈಗ ಗೋಡಂಬಿ ಪೇಸ್ಟ್ ಹಾಕ್ತಾಯಿದ್ದೀನಿ. ಇದನ್ನು ನಾವು ಎಷ್ಟು ನೀರು ಹಿಡಿಸುತ್ತೋ ಈ ಗೋಡಂಬಿ ಜೊತೆಗೆ ಹಾಕಿಬಿಡಬೇಕು. ನಾವು ಈಗ ರುಬ್ಕೊಂಡಿರ್ತೀವಲ್ಲ ಮಿಕ್ಸಿ ಜಾರಲ್ಲಿ, ಅದರಲ್ಲೇ ನೀರು ಹಾಕಿಬಿಟ್ಟು ನಾವು ಇದಕ್ಕೆ ಹಾಕಬೇಕು. ನಮಗೆ ಎಷ್ಟು ನೀರು ಹಿಡಿಸುತ್ತೋ ಅಷ್ಟು. ಕೊನೆಯಲ್ಲಿ ಸ್ವಲ್ಪ ಉಪ್ಪು ಉಪ್ಪು ಹಾಕಿಬಿಟ್ಟು ಎಷ್ಟು ನೀರು ಹಿಡಿಸುತ್ತೋ ಅಷ್ಟು ನಾನು ಹಾಕಿಬಿಟ್ಟು ಒಂದು ಹತ್ತು ನಿಮಿಷ ಇದನ್ನು ಚೆನ್ನಾಗಿ ಕುದಿಲಿಕ್ಕೆ ಬಿಟ್ಬಿಡ್ತೀನಿ. ನೋಡಿ, ಆವಾಗವಾಗ ಸ್ವಲ್ಪ ಕಲಿಸ್ತಾ ಇರಬೇಕು ನೀವು, ಒಂದು ಟೂ ಮಿನಿಟ್ಸ್ ಒಂದು ಸರಿ. ನೋಡಿ, ಈ ಕುರ್ಮ ನಮಗೆ ಸ್ವಲ್ಪ ನೀರಾಗೇ ಇರಬೇಕು, ಗಟ್ಟಿ ಆಗಬಾರ್ದು. ನೋಡಿ, ಈ ಹದಕ್ಕೆ ಬಂದರೆ ಸಾಕು. ಕೊನೆಯಲ್ಲಿ ಕೊತ್ತಂಬರಿ ಹಾಕಿದೆ ನಾನು.
ನೋಡಿ, ರೆಡಿಯಾಗಿದೆ. ಈ ಹದಕ್ಕೆ ಬಂದರೆ ಸಾಕು ನಮಗೆ ವೆಜಿಟೇಬಲ್ ಕುರ್ಮ ಈಗ ರೆಡಿ ಆಯಿತು. ಈಗ ನಾವು ದೋಸೆ ಹಾಕ್ಕೊಳ್ಳೋಣ. ನಾನು ದೋಸೆ ಹಂಚಿಟ್ಕೊಂಡಿದ್ದೀನಿ. ಸ್ವಲ್ಪ ಹಂಚು ಕಾದಿದೆ, ಅದಕ್ಕೆ ನೀರು ಹಾಕಿ ಸ್ವಲ್ಪ ಈರುಳ್ಳಿ ಉಜ್ತಾ ಇದ್ದೀನಿ. ನೀವು ಆರಾಮಾಗಿ ದೋಸೆ ಬರುತ್ತೆ, ನೀವೇನು ಕಷ್ಟಪಡೋದೇ ಬೇಡ. ನಾನು ಇದು ಇನ್ನೂ ಫಸ್ಟ್ ದೋಸೆ ಹಾಕ್ತಾಯಿದ್ದೀನಿ, ಅದನ್ನೇ ತೋರಿಸ್ತಾ ಇದ್ದೀನಿ ನಿಮಗೆ. ನೋಡಿ, ಎಷ್ಟು ಆರಾಮಾಗಿ ಬರುತ್ತೆ ದೋಸೆ. ಇದು ಹಿಟ್ಟು ತುಂಬ ಉಬ್ಕೊಂಡಿದೆಯಲ್ಲ, ನಮಗೆ ದೋಸೆ ನಿಮ್ಗೊಂಚೂರು ದಪ್ಪ ಅನ್ನಿಸ್ಬೋದು ಸುತ್ತ, ಅದು ನಿಮಗೆ ತುಂಬ ತೆಳ್ಳಗೆ ಬರುತ್ತೆ. ಯಾಕಂದರೆ ಹಿಟ್ಟು ಉಬ್ಕೊಂಡಿರುತ್ತಲ್ಲ. ನೋಡಿ, ಈಗ ಒಂದೆರಡು ನಿಮಿಷದಲ್ಲೇ ಆ ಸುತ್ತ ಇರೋದೆಲ್ಲ ನಿಮಗೆ ಫ್ರೈ ಆಗುತ್ತೆ. ನಾನು ಇದನ್ನು ಒಂದೇ ಸೈಡೆ ಬೇಯಿಸೋದು, ಎರಡು ಕಡೆ ಬೇಯಿಸೋದಿಲ್ಲ ನಾನು. ನೋಡಿ, ನಾನು ಬೆಣ್ಣೆ ಹಾಕ್ಕೊತಾ ಇದ್ದೀನಿ. ನೀವು ತುಪ್ಪ ಇದ್ದರೆ ತುಪ್ಪ ಹಾಕ್ಕೋಬೋದು. ಸ್ವಲ್ಪ ನೀವು ಅದ್ರ ಮೇಲೆ ಕಡಲೆ ಪುಡಿ ಇಲ್ಲ ಕೆಂಪು ಚಟ್ನಿ ಮಾಡ್ಕೊಂಡಿದ್ರೆ ಕೆಂಪು ಚಟ್ನಿನೂ ಸ್ಪ್ರೆಡ್ ಮಾಡ್ಕೋಬೋದು. ನೋಡಿ, ಎಷ್ಟು ಚೆನ್ನಾಗಾಗಿದೆ. ನಾನು ಒಂದು ಸೈಡ್ ಅಷ್ಟೇ ಬೇಯಿಸ್ತಾ ಇದ್ದೀನಿ. ಇದು ನೋಡೋಕೆ ಸ್ವಲ್ಪ ಕಪ್ಪಿದ್ರೂ ನಮಗೆ ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿ ಬರುತ್ತೆ. ಅದು ವೆಜಿಟೇಬಲ್ ಕುರ್ಮಾ ಜೊತೆಗೆ ನಾವೇನಾದರೂ ದೋಸೆ ತಿಂದ್ವಿ ಅಂದರೆ ಕಳೆದೋಗ್ತೀರ, ಮತ್ತೆ ಮತ್ತೆ ಮಾಡ್ಕೋತೀರ ನೀವು. ಹಂಡ್ರೆಡ್ ಪರ್ಸೆಂಟ್ ನೀವು ವೀಕ್ಲಿ ಒನ್ಸ್ ನಿಮ್ಮ ಟಿಫನಲ್ಲಿ ಇದನ್ನು ಆ್ಯಡ್ ಮಾಡ್ಕೋತೀರ, ಗ್ಯಾರಂಟಿ. ದೋಸೆನೂ ತುಂಬ ಕ್ರಿಸ್ಪಿಯಾಗಿ ಬರುತ್ತೆ. ನಮಗೆ ಅಕ್ಕಿ ದೋಸೆಗಿಂತ ಈ ದೋಸೆ ನೀವೇನಾದರೂ ಮಾಡಿಕೊಂಡ್ರೆ ಇದನ್ನೇ ಪದೇ ಪದೇ ಮಾಡ್ಕೋತೀರಾ. ರಾಗಿನೂ ಒಳ್ಳೆಯದು, ವೆಜಿಟೇಬಲ್ಸು, ಗೋಡಂಬಿ, ಎಷ್ಟು ನ್ಯೂಟ್ರಿಷ್ನಲ್ ಫುಡ್ಡು. ನೀವು ಮಾಡ್ಕೊಳ್ಳಿ, ಮಕ್ಕಳಿಗೂ ತಿನ್ನಿಸಿ, ತುಂಬ ಒಳ್ಳೆ ನ್ಯೂಟ್ರಿಷನ್ ಫುಡ್ ಇದು. ನೋಡಿದ್ರಲ್ಲ ವೀಕ್ಷಕರೇ, ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ನೀವು ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.